ತಮಿಳು ಹಾಸನ್ ಒಬ್ಬ ತಮಿಳು ನಟ ಮೊದಲಿಂದ ದುರಂಕಾರಿ ಕಲಾರಿಟೆ ಬಾಯಿಗೆ ಬಂದು ನಮ್ಮ ಅವನ ಉದ್ಯೋಗ ಈಗ ಮದ್ರಾಸದಲ್ಲಿ ತಮಿಳ್ನಾಡಿನಲ್ಲಿ ಅವರ ಪ್ರಭಾವ ಬಿದ್ದೋಗಿದೆ ಈಗ ಮತ್ತೆ ಪ್ರಭಾವಕ್ಕಾಗಿ

الله اكبر قسم عليه عنا تيندو ڪنهن بهکو يارا بهکو انگهيو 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 حقو حقارا ڌڪارا ڌڪارا

रा

ಈಗ ಮದ್ರಾಸದಲ್ಲಿ ತಮಿಳುನಾಡಿನಲ್ಲಿ ಅವರ ಪ್ರಭಾವ ಬಿದ್ದೋಗಿದೆ ಈಗ ಮತ್ತೆ ಪ್ರಭಾವಕ್ಕಾಗಿ ಇದು ಪ್ರಾಮಾಣಿಕತೆಗಿಂತ ಹೆಚ್ಚಾಗಿ ತನ್ನ ಅಹಂಕಾರಕ್ಕಾಗಿ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಮಾತನ್ನು ಹೇಳುವ ಮೂಲಕ ಇಡೀ ನಾಡಿನ ದೇಶದ ವಿಶ್ವದಲ್ಲೆಡೆ ಇರುವ ಸಮಗ್ರ ಕನ್ನಡಿಗರ ಮೇಲೆ ದಾಳಿ ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ ಕಮಲ್ ಹಾಸನ್ ಮೇಲೆ ಕರ್ನಾಟಕ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಕಮಲಹಾಸನ್ ಕ್ಷಮಾಪಣೆ ಕೇಳಲೇಬೇಕು ಬೇಕು ಕಮಲ್ ಹಾಸನ್ ಕರ್ನಾಟಕದ ಜೈಲಿನಲ್ಲಿ ಇಡಬೇಕಾಗತ್ತೆ ಕಮಲಾಸನ್ ಚರಿತ್ರೆ ಗೊತ್ತಿಲ್ಲದೆ ಕನ್ನಡದ ಬಗ್ಗೆ ಮಾತನಾಡ್ತಕ್ಕಂಥದ್ದೆಲ್ಲ ಇಡೀ ದೇಶದಲ್ಲಿ ಎಲ್ಲ ಭಾಷೆಗಳಿಗಿಂತ ಕನ್ನಡ ಸೌಂದರ್ಯ ಅದ್ಭುತ ಯಾವುದೇ ಬರವಣಿಗೆ ಇರ್ಬೋದು ವ್ಯಾಕರಣ ಇರ್ಬೋದು ಧ್ವನಿ ಇರ್ಬೋದು ಏನೇ ಮಾತಾಡಿದ್ರು ಕನ್ನಡಕ್ಕಿರುವ ಶಕ್ತಿ ಸೌಂದರ್ಯ ಇದು ತಮಿಳರಿಗಿಲ್ಲ ತಮಿಳು ಭಾಷೆ ದೆವ್ವ ಪಿಶಾಚಿಗಳು ಮಾತಾಡ್ತಕ್ಕಂಥ ಭಾಷೆ ತಮಿಳು ಭಾಷೆ ಕನ್ನಡ ಜನ ಸಾಮಾನ್ಯರು ಮಾತಾಡ್ತಕ್ಕಂಥ ಭಾಷೆ ಕನ್ನಡ ಇವತ್ತು ಇದು ಅವರು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಹೇಳಿದ್ದಾರೆ ಮತ್ತು ತಮಿಳುನಾಡಿನ ಎಲ್ಲ ಚಿತ್ರದವರು ತಮಿಳಾಸನ್ಗೆ ಬೆಂಬಲ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕೂಡಲೇ ಅಂತಿಮ ತೀರ್ಮಾನ ಕೈಗೊಳ್ಳಬೇಕು ಮತ್ತು ಕರ್ನಾಟಕದ ಎಲ್ಲ ಸಿನಿಮಾ ನಟರುಗಳು ನಿರ್ಮಾಪಕರುಗಳು ನಿರ್ದೇಶಕರುಗಳು ಒಂದೇ ಒಂದು ಧ್ವನಿಯಲ್ಲಿ ಕಮಲ್ ಹಾಸನ್ ವಿರೋಧ ಮಾಡಲೇಬೇಕು ಬೆಂಗಳೂರಿನಲ್ಲಿ ಆಗಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಕಮಲಾಸನ್ ಚಿತ್ರ ಐದನೇ ತಾರೀಕು ಯಾವಾಗಲೇ ಆಗಲಿ ಬಿಡುಗಡೆ ಆದರೆ ರಣರಂಗ ಹುಷಾರ್ ಥಿಯೇಟರ್ ಮಾಲೀಕರುಗಳು ಹೇಳ್ತೀವಿ ನಿರ್ಮಾಪಕರು ಹೇಳ್ತೀವಿ ಯಾವುದೇ ಕಾರಣಕ್ಕೂ ನೀವು ಕಮಲಾಸನ್ ಚಿತ್ರ ಬಿಡುಗಡೆ ಮಾಡಿದ್ರೆ ರಣರಂಗ ಬೆಂಗಳೂರಿನಲ್ಲಿ ರಣರಂಗ ರಾಜ್ಯದಲ್ಲಿ ರಣರಂಗ ಎಚ್ಚರ ಇದೊಂದೇ ಅಲ್ಲ ಒಂದೇ ನಿಮಿಷ ಇದೊಂದೇ ಹೇಳಿ ಹೇಳಿ ಏನು ಇದೊಂದೇ ಅಲ್ಲ ಮುಂದಿನ ದಿನಗಳಲ್ಲಿ ಭಾಷೆಯ ಬಗ್ಗೆ ಅವಹನ ಮಾಡಿರ್ತಕ್ಕಂಥದ್ದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ ಕಮಿಲ್ ಹಾಸನ್ ಹೇಳಿರೋ ಪ್ರಕಾರ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ನಾವು ಅದಕ್ಕೆ ತೀವ್ರವಾಗಿ ಹೋರಾಟ ಚಿಂತನೆ ಮಾಡಿಲ್ಲ ಅಂತಂದರೆ ದೇಶದಲ್ಲಿ ವಿದೇಶದಲ್ಲಿ ಇದೇ ಸರಿ ಅನ್ನೋ ರೀತಿ ಬರುತ್ತೆ ಇದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೀರಿ ಕನಿಷ್ಠ ಶಾಸನ ಸಭೆಯನ್ನು ಕರೀರಿ ತುರ್ತು ಎಲ್ಲ ಪಾರ್ಟಿಯವರು ಒಂದಾಗಿ ಒಂದೇ ಧ್ವನಿ ಸಮಗ್ರವಾಗಿ ಕನ್ನಡದ ಬಗ್ಗೆ ಚರ್ಚೆ ಮಾಡಿ ಕನ್ನಡ ತಮಿಳು ಬಂದದ್ದಲ್ಲ ಕನ್ನಡ ಸ್ವತಂತ್ರ ಕನ್ನಡ ಅದರದೇ ಆದಂಥ ಶಕ್ತಿಯಿಂದ ಬಂದಿರತಕ್ಕಂಥ ದ್ರಾವಿಡ ಭಾಷೆ ಅದನ್ನು ಬದ್ಧರವಾಗಿ ನೇರವಾಗಿ ಹೇಳಬೇಕಾಗಿದೆ ಇದರ ಜೊತೆಗೆ